ಪಿತೃಪಕ್ಷ ಪಿತೃಪಕ್ಷ ಅಂದರೆ ಹಿಂದೂ ಧರ್ಮದಲ್ಲಿ ನಮ್ಮ ಪೂರ್ವಿಕರನ್ನು ಗೌರವಿಸಲು, ಅವರಿಗೆ ಪೂಜೆಯನ್ನು ಸಲ್ಲಿಸಲು ಮೀಸಲಾದ ಹದಿನಾರು ದಿನಗಳ ಅವಧಿ. ಈ ಸಮಯದಲ್ಲಿ ಶ್ರಾದ್ದ ಮತ್ತು ತರ್ಪಣ ಮುಂತಾದ ಆಚರಣೆಗಳನ್ನು ಮಾಡಲಾಗುತ್ತೆ. ಇದರ ಮುಖ್ಯ ಉದ್ದೇಶ ಮೃತರಾದ ಪೂರ್ವಿಕರ ಆತ್ಮಗಳಿಗೆ ಶಾಂತಿ ಮತ್ತು ಮೋಕ್ಷವನ್ನು ಕೊಡಿಸುವುದು. ಈ ಅವಧಿಯು ಸಾಮಾನ್ಯವಾಗಿ ಸೆಪ್ಟೆಂಬರ್, ಅಕ್ಟೋಬರ್ ತಿಂಗಳಲ್ಲಿ ಬರುತ್ತೆ. ಇದರ ಕೊನೆಯ ದಿನವನ್ನು ಮಹಾಲಯ ಅಮಾವಾಸ್ಯೆ ಅಂತ ಕರೆಯಲಾಗುತ್ತೆ. ಈ ದಿನಗಳಲ್ಲಿ ಮೃತಪಟ್ಟ ಪೂರ್ವಿಕರ ಆತ್ಮಗಳಿಗೆ ಗೌರವವನ್ನು ಸಲ್ಲಿಸಿ ಅವರ ಕೃಪೆ ಮತ್ತು ಆಶೀರ್ವಾದವನ್ನು ಪಡಿಬೇಕು. ಪೂರ್ವಿಕರ ಹಿತಕ್ಕಾಗಿ ಮಾಡಿದ ತ್ಯಾಗಗಳು ಮತ್ತು ನೆರವುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಅವರ ಋಣವನ್ನು ತೀರಿಸುವ ಒಂದು ಮಾರ್ಗ ಕೂಡ ಇದು. ಜ್ಯೋತಿಷ್ಯದ ಪ್ರಕಾರ ಈ ಆಚರಣೆಗಳು ಪಿತೃದೋಷವನ್ನು ಸಹ ಕಡಿಮೆ ಮಾಡುತ್ತವೆ. ಪೂರ್ವಿಕರ ಆತ್ಮಗಳು ತೃಪ್ತರಾಗಿ ಸದ್ಗತಿ ಪಡೆಯಲು ಅಥವಾ ಮೋಕ್ಷವನ್ನು ಪಡೆಯಲು ಸಹಾಯ ಮಾಡೋದು ಇದರ ಮುಖ್ಯ ಉದ್ದೇಶ. ಪೂರ್ವಿಕರ ಹೆಸರಿನಲ್ಲಿ ನಡೆಯುವ ಒಂದು ಧಾರ್ಮಿಕ ಕಾರ್ಯ ಶ್ರಾದ್ದ. ಪೂರ್ವಿಕರಿಗೆ ನೀರನ್ನು ಅರ್ಪಿಸುವ ಆಚರಣೆ ತರ್ಪಣ. ಪೂರ್ವಿಕರಿಗೆ ಸಂತೋಷವಾಗುವಂತಹ ದಾನಗಳನ್ನು, ಅಂದರೆ ವಸ್ತುಗಳನ್ನು ದಾನವನ್ನು ಮಾಡಲಾಗುತ್ತೆ ಆ ದಿನ. ಪಿತೃಪಕ್ಷದ ಆಚರಣೆಯು ಹಿಂದೂ ಧರ್ಮದ ಆಚರಣೆಗಳಲ್ಲಿ ಒಂದು ಭಾಗವಾಗಿದೆ. ಇದು ಮನುಷ್ಯನ ಜೀವನಕ್ಕೆ ಮತ್ತು ಮರಣಾನಂತರದ ಜೀವನಕ್ಕೆ ಮಹತ್ವದ ಮಹತ್ವವನ್ನು ನೀಡುತ್ತದೆ ಅನ್ನುವ ನಂಬಿಕೆ ಕೂಡ ಇದೆ. ನಮಗೆ ಪಿತೃಗಳ ಋಣವನ್ನು ತೀರಿಸಲು ಇದೊಂದು ನಮಗೆ ಒಳ್ಳೆಯ ಅವಕಾಶ. ಮನುಷ್ಯನು ಜನಿಸಿದ ಕೂಡಲೇ ಮೂರು ಋಣಗಳು ಮನುಷ್ಯನಲ್ಲಿ ಸೇರಿಕೊಳ್ಳುತ್ತೆ. ಅದ್ಯಾವುದು ಅಂದರೆ ದೇವಋಣ, ಋಷಿ ಋಣ ಮತ್ತು ಪಿತೃಋಣ. ಮನುಷ್ಯನು ಈ ಮೂರು ಋಣಗಳನ್ನು ತೀರಿಸಲೇಬೇಕು ನಮ್ಮ ಜೀವಿತಾವಧಿಯಲ್ಲಿ ಅಂತ ಹೇಳಲಾಗುತ್ತೆ. ದೇವಋಣವನ್ನು ದೇವತೆಗಳ ಪೂಜೆಯಿಂದ, ಯಜ್ಞ ವ್ರತಗಳ ಮೂಲಕ ತೀರಿಸಬಹುದು. ಋಷಿ ಋಣವನ್ನು ಜ್ಞಾನ ಸಂಪಾದನೆ, ವಿದ್ಯಾಭ್ಯಾಸದ ಮೂಲಕ ತೀರಿಸಬಹುದು. ಹಾಗೆ ಪಿತೃಋಣವನ್ನು ಸಂತಾನವನ್ನು ಪಡೆಯುವುದು, ದಾನ ಮಾಡೋದ್ರಿಂದ ತೀರಿಸಬಹುದು. ಇದರ ಮುಂದುವರಿಕೆ ಶ್ರಾದ್ದ ಮಾಡುವುದು ಅಥವಾ ತರ್ಪಣವನ್ನು ನೀಡುವುದು. ವರ್ಷದಲ್ಲಿ ಒಂದು ದಿನ ಪಿತೃಗಳಿಗೆ ಮಾಡುವ ಶ್ರಾದ್ದ ಒಂದಾದರೆ, ಇಡೀ ವರ್ಷದಲ್ಲಿ ಒಮ್ಮೆ ಎಲ್ಲ ಪಿತೃಗಳ ತೃಪ್ತಿಗೋಸ್ಕರ ಮಾಡುವ ದಿನಗಳು ಇವೆ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪ್ರತಿಪತ್ನಿಂದ ಅಮಾವಾಸ್ಯೆಯವರೆಗಿನ ಕಾಲವನ್ನೇ ಪಿತೃಪಕ್ಷ ಅಂತ ಕರೆಯುವುದು. ಈ ಕೊನೆಯ ದಿನವನ್ನೇ ಸರ್ವಪಿತೃ ಅಮಾವಾಸ್ಯೆ ಅಂತ ಕರೀತಾರೆ. ಈ ಪಕ್ಷದಲ್ಲಿ ಯಾರಿಗೆಲ್ಲ ತರ್ಪಣವನ್ನು ಕೊಡಬೇಕು, ಶ್ರಾದ್ದ ಮಾಡಬೇಕು ಅನ್ನೋದನ್ನು ಪುರಾಣಗಳು ತಿಳಿಸುತ್ತೆ. ಉಪಾಧ್ಯಾಯ, ಗುರು, ಹೆಣ್ಣು ಕೊಟ್ಟ ಮಾವ, ದೊಡ್ಡಪ್ಪ, ಚಿಕ್ಕಪ್ಪ, ಆಚಾರ್ಯರು, ಸೋದರ ಮಾವ, ಮಾವನ ಅಣ್ಣ, ತಮ್ಮ, ಅವರ ಮಕ್ಕಳು, ಶಿಷ್ಯ, ಯಜ್ಞಕರ್ಮಗಳನ್ನು ಮಾಡಿಸುವವನು, ಪೋಷಣೆ ಮಾಡಿದವರು, ತಂಗಿ, ಕೆಲಸ ಸಂಪತ್ತು ನೀಡಿ ಆಸರೆ ಕೊಟ್ಟವರು, ಮಗಳು, ಅಳಿಯ, ತಾಯಿಯ ತಂಗಿಯ ಮಕ್ಕಳು, ತಂದೆ, ತಂದೆಯ ಪತ್ನಿ, ತಂದೆಯ ತಾಯಿ ಅಥವಾ ತಂದೆಯ ತಂಗಿ, ಹೀಗೆ ಇವರೆಲ್ಲರಿಗೂ ತರ್ಪಣಗಳನ್ನು ಕೊಡಬೇಕು. ಪ್ರಾತಃ ಕಾಲದಲ್ಲಿ ದೇವಾರಾಧನೆ, ಪಿತೃಗಳ ಕಾರ್ಯವನ್ನು ಮಾಡಲು ಉಪಯುಕ್ತವಾದ ಕಾಲವೆಂದರೆ ಮಧ್ಯಾಹ್ನ.
ಅಪರಾಹ್ನದ ನಂತರ ಪಿಂಡ ಪ್ರದಾನ ಮಾಡೋದು ಪಿತೃಗಳಿಗೆ ಪ್ರೀತಿಯಾಗುತ್ತೆ. ಶ್ರಾದ್ದ ಕರ್ಮಕ್ಕೆ ಮುಖ್ಯವಾಗಿ ತಂದೆ ಅಥವಾ ತಾಯಿ ಇಲ್ಲದವರು ಮಾತ್ರ ಮಾಡಬೇಕಾಗುವುದು. ಹಾಗೆ ಬದುಕಿರುವ ಯಾವ ವ್ಯಕ್ತಿಗಳಿಗೂ ಶ್ರಾದ್ದ ಹಾಗೂ ತರ್ಪಣ ಕೊಡಬಾರದು. ಮೃತರಾದವರಿಗೆ ಮಾತ್ರ ಈ ಮಹಾಲಯ ಶ್ರಾದ್ದ ಕರ್ಮವನ್ನು ಮಾಡಬೇಕು. ಕೃತಜ್ಞತೆಯ ಮುಂದಿನ ಹಾದಿಯೇ ಈ ಶ್ರಾದ್ದ. ಬದುಕಿರುವಾಗ ಮಾಡಿದ ಉಪಕಾರಕ್ಕೆ ಪ್ರತ್ಯುಪಕಾರಗಳು ಇರುತ್ತೆ. ಅದು ಅಲೌಕಿಕವಾಗಿ ತೋರಿಸುವಂತಹ ಗೌರವ. ಮೃತರಾದ ನಂತರವೂ ಜೀವಕ್ಕೆ ಸದ್ಗತಿ, ಉತ್ತಮ ಸ್ಥಾನವನ್ನು ಬಯಸಬೇಕು. ಆದರೆ ಅದನ್ನು ಅಲೌಕಿಕ ಕ್ರಿಯೆಗಳ ಮೂಲಕ ಮಾಡೋಕ್ಕೆ ಸಾಧ್ಯ. ಪಿಂಡವನ್ನು ಕೊಡುವುದು ಹಸಿವಿನಿಂದ ತೃಪ್ತಿ ಸಿಕ್ಕರೆ, ತರ್ಪಣವು ಪ್ರಾಣ ಬಿಟ್ಟವರ ದಾಹವನ್ನು ತಣಿಸುತ್ತೆ. ಇನ್ನು ಗೋತ್ರ, ಹೆಸರು ಹಾಗೂ ಸಂಬಂಧಗಳನ್ನು ಹೇಳಿ ತರ್ಪಣವನ್ನು ಬಿಡ್ತಾರೆ. ಹೀಗೆ ಮಾಡುವಾಗ ಮೂರು ಬಾರಿ ಹೇಳಬೇಕು. ಒಂದು ಬಾರಿ ದೇವರಿಗೆ, ಎರಡು ಬಾರಿ ಋಷಿಗಳಿಗೆ, ಮೂರನೇ ಬಾರಿ ಪಿತೃಗಳಿಗೆ ಅಂತ ಹೇಳಬೇಕು. ಯಾರು ಶ್ರಾದ್ದವನ್ನು ಮಾಡುವರೋ ಅವರಿಗೆ ಮುಖ್ಯ ಶ್ರದ್ಧೆ. ಕಾಯೇನ ವಾಚ ಮನಸ ಒಂದೇ ಕರ್ಮವನ್ನು ಮಾಡೋದು ಶ್ರದ್ಧೆ. ಇದಕ್ಕಿಂತ ಮುಖ್ಯವಾಗಿ ಮೃತ ಜೀವರುಗಳು ಸದ್ಗತಿಯನ್ನು ಪಡೆಯಲಿ ಅನ್ನೋದೇ ಮುಖ್ಯ ಉದ್ದೇಶ. ಒಟ್ಟಿನಲ್ಲಿ ಮನುಷ್ಯರ ಬದುಕಿಗೆ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸುವ, ಅವರ ಋಣವನ್ನು ತೀರಿಸುವ ಅವಕಾಶ. ಅಂಥವರಿಗೆ ಒಂದಲ್ಲ ಒಂದು ರೀತಿ ಸದ್ಗತಿಯನ್ನು ಕೊಡುವುದು ಈ ಒಂದು ಪಿತೃಪಕ್ಷದ ಉದ್ದೇಶ. ಹಿರಿಯರು ಇದನ್ನೆಲ್ಲ ಮನಗಂಡು ವರ್ಷದಲ್ಲಿ ಅದಕ್ಕಾಗಿ ಒಂದು ಪಕ್ಷವನ್ನು ಇಟ್ಟಿದ್ದಾರೆ, ಅದೇ ಪಿತೃಪಕ್ಷ. ಈಗಾಗಲೇ ಪಿತೃಪಕ್ಷ ಪ್ರಾರಂಭವಾಗಿದೆ. ನಾವು ಕೂಡ ಪಿತೃಪಕ್ಷಗಳ ಪಿತೃಪಕ್ಷದಲ್ಲಿ ನಮ್ಮ ಪಿತೃಗಳನ್ನು ಪೂಜಿಸೋಣ, ಅವರಿಗೆ ಮೋಕ್ಷದತ್ತ ದಾರಿಯನ್ನು ತೋರಿಸುವ ಕೆಲಸವನ್ನು ಮಾಡೋಣ.